ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನ ಸಿಂಹಾಸನದ ಸನಾತನ ಗುರು ಪರಂಪರೆಯನ್ನು ಸದಾ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ, ಸ್ಥಾನಭ್ರಷ್ಟಾನ ಶೋಭಂತೆ ದಂತಾಃ ಕೇಶಾ ನಖಾ ನರಾಃ ಇತಿ ವಿಜ್ಞಾಯ ಮತಿಮಾನ್ ಸ್ವಸ್ಥಾನಂ ನ ಪರಿತ್ಯಜೇತ್. ಸ್ಥಾನ ಪದ ಎಲ್ಲ ಒಂದೇ ಪರ್ಯಗಳು. ಅದಕ್ಕೆ ಬುದ್ಧಿವಂತನಾಗಿರ್ತಕ್ಕಂಥ ಮನುಷ್ಯ ತನ್ನ ಸ್ಥಾನವನ್ನು ಬಿಡಬಾರದು. ತನ್ನ ಸ್ಥಾನ ಅಂತ ನೀವು ಕುತ್ಕೊಂಡ್ಲೆ ಕುರ್ಸಿದ್ ನಿಮ್ಮ ಸ್ಥಾನ ಅಲ್ಲ ಇದು. ನಿಮ್ಮ ಮನ್ಯಾಗ ಹೋಗಿ ಕುಂಡಿದ್ರೆ ಅದು ನಿಮ್ಮ ಸ್ಥಾನ ಅಲ್ಲ. ಆಫೀಸನಾಗ ಕುಂಡಿರ್ತೀವಿ ಅದು ನಿಮ್ಮ ಸ್ಥಾನ ಅಲ್ಲ. ಯಾಕಲ್ಲ ಅಂದ್ರೆ ಇನ್ನೊಬ್ಬರು ಬಂದು ನಮ್ಮನ್ನು ಎಬ್ಬಿಸ್ತಾರೆ, ಅದು ನಮ್ಮ ಸ್ಥಾನ ಹೆಂಗಾಗ್ತದೆ? ಅದಕ್ಕೆ ಯಾವುದು ಸ್ಥಾನ ಅಂತಂತಂದ್ರೆ ಅದಕ್ಕೆ ಹೇಳ್ತಾರೆ ಸ್ಥಾನಭ್ರಷ್ಟಾನ ಶೋಭಂತೆ, ತನ್ನ ಸ್ಥಾನವನ್ನು ಕಳ್ಕೊಂಡಂಥವರು ಜಗತ್ತಿನಲ್ಲಿ ಅತ್ಯಂತ ತಿರಸ್ಕೃತರಾಗ್ತಾ ಇರ್ತಕ್ಕಂಥ ಮಾತು. ಉದಾಹರಣೆ ಕೊಡ್ತಾರೆ, ದಂತಾಹ, ನಿಮ್ಮ ಬಾಯಲ್ಲಿ ಹಲ್ಲದ, ಹಲ್ಲು ಇರುವಂಥ ಸ್ಥಾನ ಅಂದ್ರೆ ನಿಮ್ಮ ಬಾಯಿನೇ. ಎಲ್ಲಿವರೆಗೆ ಆ ಹಲ್ಲುಗಳು ನಿಮ್ಮ ಬಾಯಲ್ಲಿರ್ತವೆ ಅಲ್ಲಿವರೆಗೆ ಭಾಳ ಕಾಳಜಿ ಮಾಡ್ತೀರಿ. ಬೇರೆ ಬೇರೆ ದಂತ ಮಂಜನಗಳನ್ನು ಉಪಯೋಗ ಮಾಡ್ತೀರಿ, ಹಲ್ಲು ಕಡ್ಡಿ ಉಪಯೋಗ ಮಾಡ್ತೀರಿ, ಹಲ್ಲು ಸ್ವಚ್ಛ ಆಗಿರ್ಬೇಕು, ಒಟ್ಟು ನಾ ಇರುತ್ತಾನೆ ಇರ್ಬೇಕಂತ ತಿಳ್ಕೊಂಡು ಕಾಳಜಿ ಮಾಡ್ತೀರಿ. ಅಕಸ್ಮಾತ್ ಏನೋ ಅಚಾತುರ್ಯದಿಂದ ಹಲ್ಲು ಬಿತ್ತು ಅಂತ ತಿಳ್ಕೊರಿ, ಆಮೇಲೆ ಏನು ಮಾಡ್ತೀರ ಅದನ್ನು? ಏ ಇದು ನನ್ನ ಹಲ್ಲದ ಅಂತ ತಿಳ್ಕೊಂಡು ಅದು ದಿನಾಲು ಮನ್ಯಾಗಿಟ್ಟು ಬ್ರಷಿಂದ ಸ್ವಚ್ಛ ತಿಕ್ಕಿ ತೊಳೆದು ನೀರಾಗಿ ತೊಳೆದು ಇಡ್ತೀರಿ ಅದನ್ನು? ಇಲ್ಲ. ಅದಕ್ಕೆ ನಮ್ಮ ಹಳ್ಳ್ಯಾಗ ಹೇಳ್ತಾರೆ, ಅದಕ್ಕೆ ಸಗಣಿ ಹಚ್ಚಿ ಮಾಳಿಗೆ ಮೇಲೆ ಒಗಿತಿದ್ರು. ಈ ಹಲ್ಲು ಬಿತ್ತೆ ಸಗಣಿ ಹಚ್ಚಿ ಮಾಳಿಗೆ ಮೇಲೆ ಹೋಗಿ ಅಂತ. ಬಿದ್ದ ಹಲ್ಲಿಗೆ ಸಗಣಿ ಹಚ್ಚಿದ್ರೆ ನಡೀತೈತಿ, ಬಾಯಾಗಿದ್ದ ಹಲ್ಲಿಗೆ ಹಚ್ಚೋದು ಬೇಡ, ನಿನ್ನ ಬಾಯಾಗ ಸೆಗಣಿ ಅಂದ್ರೆ ಜಗಳ ಚಾಲು ಅಕ್ಕ. ಅಂದ್ರೆ ಹಲ್ಲು ಬಾಯಾಗಿದ್ರೆ ಅದಕ್ಕೆ ಕಿಮ್ಮತ್ತದ, ಅದಕ್ಕೆ ನಾವೆಲ್ಲ ಜೋಪಾಸನ ಮಾಡ್ತೀವಿ. ಹಲ್ಲು ಬಿತ್ತು ಅಂತಂದ್ರೆ ತನ್ನ ಸ್ಥಾನ ಕಳ್ಕೊಂತಂದ್ರೆ ಅದು ಮರ್ಯಾದೆಗೇಡಿ ಆಗ್ತದೆ. ಇನ್ನೊಂದು ಉದಾಹರಣೆ ಕೊಡ್ತಾರೆ, ಕೇಶಾಹ. ಕೇಶ ಅಂದ್ರೆ ಕೂದಲುಗಳು. ನಿಮ್ಮ ತಲೆ ಮೇಲೆ ಇರುತ್ತನ ಅವು ಕಿಮ್ಮತ್ತದ. ಅವು ಬೆಳಗಾದ್ರೂ ಕಿಮ್ಮತ್ತಿರ್ತದ, ಕರಗಿದ್ರು ಕಿಮ್ಮತ್ತಿರ್ತದ. ಅದಕ್ಕೆಲ್ಲ ನಾವು ಚಂದ ಬಾಚಿ ಗೀಚಿ ಎಲ್ಲ ಅಲಂಕಾರ ಮಾಡ್ತೀವಿ, ಮಾಡಲೇಬೇಕಾಗಿದ್ದ ಸಂಸ್ಕಾರ ಕೊಡ್ತೀವಿ ಅದಕ್ಕೆ. ಅಕಸ್ಮಾತ್ ಏನಾದರೂ ಸಂಕಲ್ಪ ಮಾಡಿಕೊಂಡು ತಿರುಪತಿಗೆ ಹೋದ್ರಿ, ಎಲ್ಲ ಪೂರಾ ಮುಂಡನ ಮಾಡಿಕೊಂಡು ಬಾಲಾಜಿಗೆ ಬಾಲ ಅರ್ಪಣೆ ಮಾಡಿ ಬಂದ್ರಿ, ಆ ಕಟ್ ಮಾಡಿರ್ತಕ್ಕಂಥ ಕೂದಲ ಕೆಳಗೆ ಬೀಳೋ ಕಾಲಕ್ಕೆ ಬೇಕಾದಷ್ಟು ಜನ ಅಡ್ಡಾಡ್ತಿರ್ತಾರೆ, ಕಾಲ ತುಳಿತಾರ, ಕಾಲ ಹಾಕ್ಕೊಂಡು ತುಳಿತಾರ. ಅವಾಗೇನು ನೋವಾಕದ ನಿಮಗೆ? ಇಲ್ಲ, ಸ್ಥಾನಭ್ರಷ್ಟ ಅದು. ನಿಮ್ಮ ತಲೆ ಮೇಲಿದ್ದಾಗ ಏನಾರ ಅಂದ್ರೆ ಅಂದವು ಗುಳೆಯಂಗಿಲ್ಲ ಅಲ್ಲಿ. ಹೇಗೆ ಹಲ್ಲು ಸ್ಥಾನ ಕಳ್ಕೊಂಡ್ರೆ ಅದಕ್ಕೆ ಮರ್ಯಾದೆ ಇರಲ್ಲು, ತಲೆ ಮೇಲಿರ್ತಕ್ಕಂಥ ಕೂದಲುಗಳು ಸ್ಥಾನ ಕಳ್ಕೊಂಡ್ರೆ ಮರ್ಯಾದೆ ಹೀನಾಗ್ತಾವು. ಕೈಯಾಗ ಉಗುರು ಇರ್ತಾವಲ್ಲ, ಉಗುರು ಭಾಳ ಜನ ಚೆನ್ನಾಗಿ ಬೆಳೆಸಿರ್ತೀರಿ ನೀವೆಲ್ಲ, ಬಣ್ಣ ಹಚ್ಚಿ ಇನ್ನೂ ಉದ್ದಕ್ಕೆ ಮಾಡಿರ್ತೀರಿ, ರಕ್ಷಣೆ ಮಾಡ್ಕೊತ ಇರ್ತೀರಿ, ಮಾಡ್ರಿ, ಬೇಡ ಅನ್ನಂಗಿಲ್ಲ. ಎಲ್ಲಿವರೆಗೆ ಆ ಉಗುರು ನಿಮ್ಮ ಕೈಯಾಗಿರುತ್ತೆ ಅಲ್ಲಿವರೆಗೆ ಕಿಮ್ಮತ್ತೈತೆ ಅದಕ್ಕೆ. ಕಟ್ಟಾಗಿ ಬಿತ್ತು ಅಂದ್ರೆ ತಿಪ್ಪಿಗೆ ಹೋಗ್ತೈತೆ ಅದು. ಹತ್ತು ವರ್ಷ ಇಪ್ಪತ್ತು ವರ್ಷ ಅದನ್ನು ರಕ್ಷಣೆ ಮಾಡಿರ್ತಕ್ಕಂಥ ಉಗುರಿದ್ರು ಕೂಡ ಇರೋ ತನಕ ರಕ್ಷಣೆ ಮಾಡ್ತಾರೆ, ಬಿದ್ದ ಮೇಲೆ ಅದನ್ನು ತಿಪ್ಪಿ ಕಸ್ದಾಗ ಹೋಗ್ಬಿಡುತ್ತಲ್ಲ. ಹಾಗೆ ಹೇಳ್ತಾರೋ ತಥಾ ನರಾಹ, ಮನುಷ್ಯನು ಕೂಡ ತನ್ನ ಪದವನ್ನು ತನ್ನ ಸ್ಥಾನವನ್ನು ಕಳ್ಕೊಂಡ ಅಂತಂದ್ರೆ ಅವನ ಹಣೆ ಬರೋಣ ಹಿಂಗೆ ಆಗ್ತದೆ. ನಮ್ಮ ಸ್ಥಾನ ಯಾವುದು? ಸಾಮಾನ್ಯವಾಗಿ ನಿಮ್ಗೆ ಯಾರಾದ್ರೂ ಭೇಟಿ ಆದಾಗ ಏನಪ್ಪ ಸ್ವಸ್ಥನಾಗಿದ್ದೀಯಾ ಅಂತ ಕೇಳ್ತೇವೆ ನಾವು. ಕೇಳೋದು ಆರೋಗ್ಯದ ಬಗ್ಗೆ, ಸ್ವಸ್ಥನಾಗಿದ್ದೀಯಾ? ಸ್ವಸ್ಥ ಸ್ವಸ್ಥ ಅಂದ್ರೆ ಏನು? ಸ್ವಸ್ಥ ಅಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ವಾತ ಪಿತ್ತ ಕಫ ತ್ರಿದೋಷಗಳು ಸಮಾನವಾಗಿದ್ದಾವೆ, ಯಾವುದೂ ವಿಕಾರ ಇಲ್ಲ ಅಂತಕ್ಕಂಥ ಒಂದು ಸಾಮಾನ್ಯವಾದ ಮಾತು. ಆದರೆ ವಾಸ್ತವಿಕ ಸ್ವಸ್ಥ ಅನ್ನೋ ಶಬ್ದಕ್ಕೆ ಅದು ಅಲ್ಲ. ಸ್ವಸ್ಥ ಅಂದ್ರೆ ಸ್ವಸ್ಮಿನ್ ತಿಷ್ಠತಿ ಇತಿ ಸ್ವಸ್ಥಃ. ನೀನು ನಿನ್ನೊಳಗಿದ್ದೀಯನಪ್ಪ ಅಂತ ಕೇಳ್ತಾರ ಅವರು.
ಈಗ ಗೃಹಸ್ಥ ಅಂತ ಕರಿತೀವಿ. ಗೃಹೇ ತಿಷ್ಠತೀತಿ ಗೃಹಸ್ಥ, ಮನೆಗಿರ್ತಕ್ಕಂಥವನಿಗೆ ಗೃಹಸ್ಥ ಅಂತೀವಿ. ವನದಲ್ಲಿರೋನಿಗೆ ವಾನಪ್ರಸ್ಥ ಅಂತ ಕರಿತೀವಿ. ಎಲ್ಲ ಬಿಟ್ಟು ಸನ್ಯಸ್ತರಾದವನಿಗೆ ಸನ್ಯಾಸಿ ಅಂತ ಕರಿತೀವಿ. ಹಾಗೆ ಸ್ವಸ್ಥ ಅಂತಂದ್ರೆ ತನ್ನ ಸ್ವರೂಪದಲ್ಲಿ ಇರೋದಕ್ಕೆ ಸ್ವಸ್ಥ ಅಂತ ಕರೀತಾರೆ. ಬಹುತೇಕ ಜಗತ್ತಿನಲ್ಲಿ ಹುಟ್ಟು ಬಂದಿರತಕ್ಕಂತಹ ಜೀವಿಗಳಲ್ಲಿ ಕಶ್ಚಿತ್ ಧೀರಃ ಪ್ರತ್ಯಗಾತ್ಮಾನಮೈಕ್ಷತ ವ್ಯಾವೃತ್ತ ಚಕ್ಷು ಅಮೃತತ್ವಂ ಇಚ್ಛನ್. ಕಶ್ಚಿತ್ ಧೀರಃ ಅಂತ ಕರೀತಾರೆ ಅವ್ರು. ಎಲ್ಲೋ ಒಬ್ಬ ಮನುಷ್ಯ ಧೀರ ಅಂತಂದ್ರೆ ಮನಸ್ಸನ್ನು ವಿಕಾರಗೊಳಿಸ್ತಕ್ಕಂಥ ಬೇಕಾದಷ್ಟು ಸಾಮಗ್ರಿ ಮುಂದಿದ್ರೂ ಕೂಡ ವಿಕಾರ ಹೇತೌ ಸತಿ ವಿಕ್ರಿಯಂತೆ ಯೇಷಾಂನ ಚೇತಾಂಸಿ ತಯೇವ ಧೀರಾಹ. ಅಂದ್ರೆ ಮನಸ್ಸನ್ನು ವಿಕಾರಗೊಳಿಸುವ ಬೇಕಾದಷ್ಟು ಪದಾರ್ಥ ಎದುರಿಗಿದ್ರು ಕೂಡ ಯಾರ ಮನಸ್ಸು ವಿಕಾರ ಹೊಂದದಲ್ಲ ಅವರಿಗೆ ಧೀರರು ಅಂತ ಕರೀತಾರೆ. ಅಧೀರರು ಹೊರಮುಖವಾಗ್ತಾರೆ, ಧೀರರು ಅಂತರ್ಮುಖವಾಗಿರ್ತಾರೆ. ಅದಕ್ಕೆ ಯಾರು ಅಂತರ್ಮುಖಿಗಳು ಅವರೇ ಸ್ವಸ್ಥರು, ಯಾರು ಬಹಿರ್ಮುಖರು ಅವರೆಲ್ಲರೂ ಅಸ್ವಸ್ಥರೇ. ಅದಕ್ಕೆ ಭಗವಂತ ಏನು ಮಾಡಿದಾನಂದ್ರೆ ಯಾವಾಗಲೂ ಹೊರಮುಖವಾಗಿರ್ತಕ್ಕಂಥ ಜೀವಾತ್ಮನಿಗೆ ಅಂತರ್ಮುಖವಾಗಿ ಸ್ವಸ್ಥನಾದರೆ ಹೆಂಗೆ ಸುಖವಾಗಿರ್ಲಿಕ್ಕೆ ಸಾಧ್ಯ ಅನ್ನೋದ್ರ ಸಲುವಾಗಿ ನಮಗೆ ಅನುಭವಕ್ಕೆ ಬರಲಿ ಅಂತ ತಿಳ್ಕೊಂಡು ಅವಸ್ಥೆಗಳು ಅದಕ್ಕೆ ನಾವು ಸುಸುಪ್ತಿ ಅವಸ್ಥೆ ಅಂತ ಕರಿತೀವಿ. ಜಾಗೃತ ಅವಸ್ಥೆ, ಈಗ ನಾವೆಲ್ಲ ಜಾಗೃತದಲ್ಲಿದ್ದೀವಿ. ಮಲ್ಕೊಂಡಾಗ ನಿಮ್ಮೊಂದು ಕನಸು ಬಿಡ್ತು, ಅದಕ್ಕೆ ಸ್ವಪ್ನಾವಸ್ಥಾ ಅಂತ ಕರೀತಾರೆ. ಜಾಗೃತನೂ ಇಲ್ಲ, ಸ್ವಪ್ನನೂ ಇಲ್ಲ, ಗಾಢವಾದ ನಿದ್ರೆಯಲ್ಲಿ ಯಾವಾಗಿರ್ತದೆ ಅದಕ್ಕೆ ಸುಸುಪ್ತಿ ಅವಸ್ಥಾ ಅಂತ ಕರೀತಾರೆ. ಸುಸುಪ್ತಿಯೊಳಗೆ ನಿಮ್ಗೆ ಏನು ಸಿಗ್ತದ? ಅಲ್ಲಿ ನೋಡಾಕಿರಂಗಿಲ್ಲ, ಅಲ್ಲಿ ಮುಟ್ಟಾಕಿರಂಗಿಲ್ಲ, ಅಲ್ಲಿ ಮೂಸು ನೋಡಾಕಿರಂಗಿಲ್ಲ, ಯಾವುದೋ ರಸ ಇರಂಗಿಲ್ಲ, ನಿಮ್ಮನ್ನು ಬಿಟ್ಟು ಯಾರೂ ಇರಂಗಿಲ್ಲ, ಒಬ್ಬರೇ ಇರ್ತೀರಿ. ಸುಸುಪ್ತಿ ಅವಸ್ಥೆಯಲ್ಲಿ ಗಾಢವಾದ ನಿದ್ರೆಯಲ್ಲಿ ನಿಮ್ಮ ಜೊತೆಗೆ ಯಾರು ನೀವೇ ಇರ್ತೀರಿ. ನೀವು ಹೆಂಗಿರ್ತಪ್ಪ, ನಿಮ್ಮೊಳಗೆ ನೀವು ಇರ್ತೀರಿ. ಅವಾಗ ಹೇಗಿರ್ತೀರಪ್ಪ ಅಂದ್ರೆ ಆನಂದವಾಗಿರ್ತೀರಿ.
ಸುಖೇನ ಸುಪ್ತೋಹಂ ನ ಕಿಂಚಿದ ವೇದಿಷಂ. ನಾ ಭಾಳ ಆನಂದವಾಗಿ ಮಲ್ಕೊಂಡಿದ್ದೆ, ನಿದ್ದೆ ಹತ್ತಿತ್ತು ನನಗೆ. ಮಲಗಿದ ಮೇಲೆ ಈಗ ಎಚ್ಚರಾಗೈತಿ, ನನಗೆ ಏನೇನು ಕನಸಿಲ್ಲ, ಯಾರು ಬಂದು ಡಿಸ್ಟರ್ಬ್ ಮಾಡಲಿಲ್ಲ, ಭಾಳ ಆನಂದವಾಗಿದ್ದೆ ಅಂತ ಹೇಳ್ತಾನೆ. ಅಂದ್ರೆ ಸುಸುಪ್ತಿ ಅವಸ್ಥೆ ನಮಗೆ ಆನಂದ ಸಿಗ್ತದಲ್ಲ, ಆನಂದ ಎದರಿಂದ ಸಿಕ್ತು? ಜಾಗ್ರತಲ್ಲಿ ಆನಂದ ಪಡ್ಕೋಬೇಕಾದ್ರೆ ಎಷ್ಟು ನಾವೆಲ್ಲ ಪರಿಶ್ರಮ ಪಡ್ತೀವಿ. ಆನಂದಕ್ಕಾಗಿ ಮನೆ ಕಟ್ತೀವಿ, ಆನಂದಕ್ಕಾಗಿ ಮದುವೆ ಮಾಡ್ಕೊಂತೀವಿ, ಆನಂದಕ್ಕಾಗಿ ಮಕ್ಕಳನ್ನ ಪಡ್ಕೊಂತೀವಿ, ಆದರೂ ದುಃಖನ ಪಡ್ಕೊಂತೀವಿ ನಾವು. ಸ್ವಪ್ನದಲ್ಲಿ ಹಾಗೆ ಮಾಡ್ತೀವಿ. ಆದ್ರೆ ಆಶ್ಚರ್ಯ ಅಂದ್ರೆ ಸುಸುಪ್ತಿ ಅವಸ್ಥೆಯಲ್ಲಿ ಎಲ್ಲವನ್ನು ಬಿಟ್ಟು ಹೋಗಿರ್ತೀವಿ, ಯಾರೂ ಇರಂಗಿಲ್ಲ ನಮ್ಮ ಜೊತೆಗೆ. ಆದ್ರೆ ನಾವು ಹೇಗಿರ್ತೀವಿ? ಆನಂದವಾಗಿರ್ತೀವಿ. ಅದಕ್ಕೆ ಅಶಬ್ದಂ, ಅಸ್ಪರ್ಶಂ, ಅರೂಪಂ, ಅವ್ಯಯಂ. ಆ ಸ್ಥಿತಿಯೊಳಗೆ ಹೆಂಗೆ ಅಲ್ಲಿ ಶಬ್ದ ಇಲ್ಲ, ಸ್ಪರ್ಶ ಇಲ್ಲ, ರೂಪ ಇಲ್ಲ, ರಸ ಇಲ್ಲ, ಗಂಧ ಇಲ್ಲ, ಪಂಚ ವಿಷಯಗಳೂ ಇಲ್ಲ, ಪಂಚ ವಿಷಯಗಳನ್ನು ಅನುಭವ ಮಾಡ್ತಕ್ಕಂಥ ಇಂದ್ರಿಯಗಳಿಲ್ಲ, ಇಂದ್ರಿಯಾಧ್ಯಕ್ಷವಾಗಿರ್ತಕ್ಕಂಥ ಮನಸ್ಸು ಇಲ್ಲ, ಬುದ್ಧಿನೂ ಇಲ್ಲ, ಎಲ್ಲವೂ ಅಡಿಗೆ ಹೋಗಿದ್ದಾವೆ. ಅವಾಗ ಜೀವಾತ್ಮ ಪರಮಾತ್ಮನ ಜೊತೆಗೆ ಸಮರಸನಾಗಿರ್ತಾನೆ, ಆನಂದವನ್ನೇ ಅನುಭವ ಮಾಡ್ತಿರ್ತಾನೆ. ಒಂದು ವೇಳೆ ಮನುಷ್ಯನಿಗೆ ಅಥವಾ ಯಾವುದೇ ಜೀವಿಗೆ ನಿದ್ರೆ ಇರದೆ ಹೋಗಿದ್ರೆ ಬದುಕೋದೇ ಭಾಳ ಕಷ್ಟ ಆಕ್ಕಿತ್ತು. ನಾವು ಯಾವ ಆನಂದದಿಂದಲೂ ಬದುಕೊಂಡಿರಂಗಿಲ್ಲ, ನಿದ್ರಾನಂದದಿಂದಲೇ ಬದುಕೊಂಡಿರೋದು. ಉಳಿದೆಲ್ಲ ಆನಂದಗಳು ಒಂದು ಕ್ಷಣ ಸಿಗ್ತವೆ, ಮತ್ತು ಮಾಯವಾಗ್ತವೆ. ಆಪಾತ ರಮ್ಯಾಹ ವಿಷಯಾಹ ಪರ್ಯಂತ ಪರಿತಾಪಿನಃ. ಬಾಹ್ಯ ಜಗತ್ತಿನ ಶಬ್ದ ಸ್ಪರ್ಶಾದ ವಿಷಯಗಳು ಒಂದು ಕ್ಷಣ ಸುಖ ಕೊಟ್ಟು ಮತ್ತೆ ಮಾಯವಾಗ್ತವೆ, ಮತ್ತದರ ಸಲ ಪ್ರಯತ್ನ ಮಾಡ್ಲಿಕ್ಕೆ ನಮಗೆಲ್ಲ ಹಸ್ತಾ ಇದ್ದಾವೆ. ಇದನ್ನೆಲ್ಲ ನೋಡಿ ಪರಮಾತ್ಮ ವಿಚಾರ ಮಾಡಿದ, ಇವ ಯಾವಾಗಲೂ ಹೊರಗೆ ಹೊರಗೆ ಹೋಗ್ತಾನೆ, ಹೊರಮುಖ ಆಗ್ತಾನೆ ಜೀವ. ಇವ ಒಳಮುಖ ಆಗ್ಲಿಕ್ಕೆ ಒಂದಿಷ್ಟು ಇವನು ಶಾಂಪಲ್ ಸುಖ ತೋರ್ಸೋನು, ಶಾಂಪಲ್ ಮುಕ್ತಿ ತೋರ್ಸೋನು ಅಂತ ತಿಳ್ಕೊಂಡು ಸುಸುಪ್ತಿ ಅವಸ್ಥಾ ಅಂದರೆ ಶಾಂಪಲ್ ಮುಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ಶಂಕರಾಚಾರ್ಯ ಹೇಳಿದ ಸುಸುಪ್ತೇಕ ಸಿದ್ಧ ಶಿವ ಕೇವಲೋಹಂ. ಸುಸುಪ್ತಿ ಅವಸ್ಥೆಯೊಳಗ ಪ್ರತಿಯೊಬ್ಬ ಜೀವನು ಶಿವನೇ ಆಗಿರ್ತಾ ಇದ್ದಾನೆ. ತನ್ನ ಮೂಲ ಆಗಿರ್ತಕ್ಕಂಥ ಸ್ಥಾನ ಪರಬ್ರಹ್ಮ ಸ್ಥಾನದಲ್ಲಿ ಕೂಡ್ಕೊಂಡಿದ್ದ, ಅಂದ್ರೆ ಪರಮ ಪದವಿಯನ್ನು ಪಡ್ಕೊಂಡಿರ್ತಾನೆ. ಎಷ್ಟೊತ್ತು? ನಾಲ್ಕು ತಾಸು, ಐದು ತಾಸು, ಆರು ತಾಸು, ಎಂಟು ತಾಸು, ಮತ್ತೆ ಅಲ್ಲಿ ಹೊರಗೆ ಬಂದ್ಕೂಡಲೇ ಮತ್ತೆ ಚಾಲು ಆಕೈತಿ ಒಂದು ದುಃಖ. ಅದಕ್ಕೆ ಪದ ಅಂದ್ರೆ ಪರಮ ಪದ ಸ್ವಸ್ಥ, ಅಂದ್ರೆ ತನ್ನ ಸ್ಥಾನದಲ್ಲಿ ತಾನಿರೋದು.
ತನ್ನ ಸ್ಥಾನದಲ್ಲಿ ತಾನಿರೋದಕ್ಕೆ ಅದಕ್ಕೆ ಸ್ವಸ್ಥ ಅಂತ ಕರೀತಾರೆ. ತನ್ನ ಸ್ಥಾನವನ್ನು ಪಡ್ಕೊಳ್ಳೋದಕ್ಕೆ ಪರಮ ಪದ ಅಂತ ಕರೀತಾರೆ. ಹಾಗಾದ್ರೆ ನಾವು ಹೇಗಿದಪ್ಪ ಅಂದ್ರೆ ಮೊದಲು ಅಲ್ಲೇ ಇದ್ದವರು ಬಿಟ್ಟು ಬಂದಕ್ಕೆ ನಾವು ದುಃಖದಲ್ಲಿ ಸ್ವಲ್ಪ ದುಃಖವನ್ನು ಅನುಭವ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅದಕ್ಕೆ ಅಮೃತಸ್ಯ ಪುತ್ರ ಅಂತ ಹೇಳ್ತಾರಲ್ಲ, ಎಲ್ಲ ಜೀವಿಗಳು ಪರಮಾತ್ಮಿಂದ ನಾವೆಲ್ಲ ಬಂದವರು. ಮಮೈವ ಅಂಶೋ ಜೀವಲೋಕೆ ಜೀವಭೂತ ಸನಾತನ ಅಂತಕ್ಕಂಥ ಮಾತು ಗೀತೆಯಲ್ಲಿ ಹೇಳ್ತಾರೆ. ತದಂಶೋ ಜೀವನಾಮಕ ಅಂತ ತಿಳ್ಕೊಂಡು ಭಗವ siddhanta shikhamani ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಕೂಡ ಸದ್ರೂಪನಾದ, ಚಿದ್ರೂಪನಾದ, ಆನಂದ ರೂಪನಾದ ಪರಮಾತ್ಮನ ರೂಪರೇ ನಾವೆಲ್ಲ ಅದೇವಿ. ಅದನ್ನು ಮರೆತಿರೋದ್ರೆ ನಾವು ಪರಸ್ಥರಾಗ್ಯದ, ಬೇರೆ ಬೇರೆ ಜಾಗದಲ್ಲಿ ಕೂತ್ಕೊಂಡಿದ್ದೇವೆ. ಮನ್ಯಾಗ ಕೂತ್ಕೊಂಡು, ಕುರ್ಚಿ ಮೇಲೆ ಕೂತ್ಕೊಂಡು, ಆಫೀಸಲ್ಲಿ ಕೂತ್ ಎಲ್ಲೆಲ್ಲೋ ಕೂತ್ಕೊಂಡಿದ್ದೇವೆ. ಆದರೆ ಎಲ್ಲೇ ಕುಳಿತುಕೊಂಡಿದ್ರು ಕೂಡ ನಿದ್ದೆ ಬಂದ ಕೂಡಲೇ ಹೆಂಗೆ ನಿಮ್ಮ ಸ್ಥಾನಕ್ಕೆ ನೀವು ಹೋಗ್ತೀರಿ. ಎಷ್ಟೋ ಜನರು ಇಲ್ಲೇ ಕೇಳ್ತಾ ಕೇಳ್ತಾ ಹೋಗಿರ್ತಾರೆ ತಮ್ಮ ಸ್ಥಾನಕ್ಕೆ. ಏನು ಹೇಳೋದು ತಿಳಿಲಪ್ಪ ಅಂದ್ರೆ ನಿದ್ದೆಗೆ ಹೋಗಿಬಿಡ್ತಾರೆ. ಅಂದ್ರೆ ಪ್ರತಿ ದಿನಾಲೂ ಕೂಡ ಸ್ವಸ್ಥಾನಕ್ಕೆ ಹೋಗಲಾರ್ದ ನೀವು ಬದುಕೊಂಡಿರ್ಲಿಕ್ಕೇನೆ ಸಾಧಕ. ಸ್ವಸ್ಥಾನಂ ನ ಪರಿತ್ಯಜೇತ್, ತನ್ನ ಸ್ಥಾನವನ್ನು ಪರಮ ಪದವಿಯನ್ನು ಬಿಡಬಾರ್ದು ಅಂತ ಹೇಳ್ತಾರಲ್ಲ. ಹಾಗಾದ್ರೆ ಪರಮ ಪದವಿಯನ್ನು ಪಡ್ಕೋಬೇಕಾದ್ರೆ ಎಲ್ಲಿಂದ ಪಡ್ಕೋಬೇಕು ಅಂದ್ರೆ ತದರ್ಥಂ ಗುರುಮಾಶ್ರಯೇತ್ ಅಂತ ಹೇಳಿ. ಪದ್ವಿಧಿ ಪರಮ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ತಕ್ಕಂಥ ವಿಧಾನ ಯಾವುದಪ್ಪ ಅಂದ್ರೆ ಗುರುವಿನ ಪಾದಕ್ಕೆ ಶರಣಾಗತರಾಗಬೇಕು, ಅದರಿಂದ ಪಡ್ಕೋಬೇಕು. ಅದಕ್ಕರೆ ಒಂದು ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಇದರಲ್ಲಿ ಅದ್ರ ಭಾಳ ಸುಂದರವಾಗಿ ಹೇಳ್ತಾರೆ ಅವರು. ಆ ನಮ್ಮ ಸ್ಥಾನ ಎಂಥದ್ದು, ಯಾವ ಸ್ಥಾನಕ್ಕಾಗಿ ಯಾವ ಪದವನ್ನು ಪಡ್ಕೋ ಸ್ಥಾನ ಎಂತಪ್ಪ ಅಂದ್ರೆ ಅಖಂಡ ಮಂಡಲಾಕಾರಂ. ಒಂದೂರು ಒಂದು ಕೇರಾಗಿರುವಂಥ ಸ್ಥಾನ ಅಲ್ಲದು. ಏನು ಹದಿನಾಲ್ಕು ಲೋಕಗಳು ಭುವನ ಬ್ರಹ್ಮಾಂಡ ಅಂದ್ರೆ ಅದು ತುಂಬೆಲ್ಲ ವ್ಯಾಪವಾಗಿರ್ತಕ್ಕಂಥ ಸ್ಥಾನ. ಅಖಂಡ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ, ಚರಾಚರ ಪ್ರಪಂಚವೆಲ್ಲವನ್ನು ಯಾವುದು ವ್ಯಾಪಿಸಿಕೊಂಡಿದೆಯೋ ತತ್ಪದಂ ದರ್ಶಿತಂ ಏನ, ಅಂಥ ಪದವನ್ನು ಯಾರು ನಮಗೆ ತಿಳಿಸ್ಕೊಡ್ತಾರೋ ಅಂಥ ಗುರುವಿಗೆ ನಮಸ್ಕಾರ ಅಂತ ಹೇಳ್ತಾರೆ. ಅಂದಮೇಲೆ ಅದನ್ನು ಪಡ್ಕೋಬೇಕಾದ್ರೆ ನಾವು ಗುರುವಿಗೆ ಶರಣಾಗತರಾಗಬೇಕು. ಅದಕ್ಕೆ ಬಸವಣ್ಣ ಹೇಳೋದು, ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು. ಶಿವನನ್ನು ತಿಳ್ಕೊಬೇಕಾದ್ರೆ ನಾವು ಗುರುವಿಗೇನೆ ಶರಣಾಗ, ಇದೇ ವಿಧಿ. ಪರಮ ಪದವಿಯನ್ನು ಪಡ್ಕೊಳ್ತಕ್ಕಂಥ ವಿಧಿ ಏನಪ್ಪ ಅಂದ್ರೆ ಗುರುವಿಗೆ ಶರಣಾಗತರಾಗಬೇಕಂತಕ್ಕಂಥ ಮಾತು ಹೇಳ್ತಾರೆ. ಅಲ್ಲಂ ಪ್ರಭು ಇದ್ರ ಬಗ್ಗೆ ಒಂದು ಬಹಳ ಸುಂದರವಾದ ಮಾತು ಹೇಳ್ತಾರೆ. ಕಂಡುದ ಹಿಡಿಯಲೊಲ್ಲದೆ ಕಾಣುದದ ನರಸಿ ಹಿಡಿದಿಹನೆಂದರೆ ಸಿಕ್ಕಿತೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರುಪಾದವಿಡಿದಲ್ಲಿ ಕಾಣಬಾರುದದ ಕಾಣಬಹುದು ಗುಹೇಶ್ವರ ಅಂತ ಹೇಳ್ತಾರೆ. ಆ ಪರಮಪದ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ, ಅದು ಅಖಂಡ ಮಂಡಲಾಕಾರವಾಗಿದೆ, ಎಲ್ಲ ಕಡೆ ಅದೇ ಖರೆ, ಅದು ನಮ್ಗೆ ಕಾಣಂಗಿಲ್ಲ ಅದು. ಅದಕ್ಕೆ ಕಾಣಲಾರದ ಪದವಿಯನ್ನು ಪಡ್ಕೊಳ್ಳಿಕ್ಕೆ ಹೋಗಿ ವ್ಯರ್ಥ ಪರಿಶ್ರಮ ಪಡೋದಕ್ಕಿಂತ ಕಾಣುವಂಥ ಪದವನ್ನು ಹಿಡಿಯಂತಾರ ಅವ್ರು. ಕಾಣುವಂಥ ಪದ ಪರ್ ಗುರುಪದ ಅಂದರೆ ಯಾರು ಆ ಪದವಿಯನ್ನು ಪಡ್ಕೊಂಡಾರೆ, ಪರಮ ಪದವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ, ಅಂಥ ಪರಮ ಪದವಿಯನ್ನು ಪ್ರಾಪ್ತಿ ಮಾಡಿಕೊಂಡಿರ್ತಕ್ಕಂಥ ಗುರುವಿನ ಪಾದವನ್ನು ನಾವು ಹಿಡ್ಕೊಂಡಾಗ ಅವ್ರು ನಮಗೆ ಸಂಸ್ಕಾರ ಕೊಟ್ಟು ಆ ಪದವಿ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡು ತದರ್ಥಂ ಗುರುಮಾಶ್ರಯೇತ್. ಪರಮ ಪದವಿಯನ್ನು ನಾವು ಪಡ್ಕೋಬೇಕಾದ್ರೆ ನಾವು ಗುರುವಿನ ಆಶ್ರಯಕ್ಕೆ ಹೋಗ್ಬೇಕು, ಗುರುವಿಗೆ ಶರಣಾಗತರಾಗಬೇಕಂತ ಮಾತು ಹೇಳ್ತಾರೆ. ಅದಕ್ಕೇ ಸಿದ್ಧಾಂತ ಶಿಖಾಮಣಿಯೊಳಗೆ ಮೊಟ್ಟ ಮೊದಲಿಗೆ ಪಿಂಡಸ್ಥಲದಲ್ಲಿ ಮನಸ್ಸಿನ ಶುದ್ಧಿಯನ್ನು ಹೇಳ್ತಾರೆ, ಪಿಂಡ ಜ್ಞಾನಸ್ಥಾನದಲ್ಲಿ ಆತ್ಮಾನಾತ್ಮಗಳ ವಿವೇಕ ಬಗ್ಗೆ ಹೇಳ್ತಾರೆ, ಸಂಸಾರ ಹೇಯಸ್ಥಲದಲ್ಲಿ ಸಂಸಾರದ ಬಗ್ಗೆ ವಿರಕ್ತಿ ಮೂಡಿಸ್ತಾರೆ. ಈ ಮೂರು ಯೋಗ್ಯತೆ ಬಂದವನೇ ಪರಮ ಪದವಿಯನ್ನು ಪಡ್ಕೊಳ್ಲಿಕ್ಕೆ ಅಧಿಕಾರ, ಅವನಿಗೆ ಗುರುವಿಗೆ ಶರಣಾಗತಕ್ಕಂಥ ಮಾತು ಹೇಳ್ತಾರಲ್ಲ. ಬಹುತೇಕ ಶಿವಯೋಗಿ ಶಿವಾಚಾರ್ಯರು ಸುಮಾರು ಒಂದು ಸಾವಿರದ ನಾಲ್ಕುನೂರು ಶ್ಲೋಕಗಳನ್ನು siddhanta shikhamani ಬರೆದ್ರಲ್ಲ, ಎದುರು ವಿಸ್ತಾರ ಅಂತಂದ್ರೆ ಇದು ಪದ್ವಿಧಿ ಸೂತ್ರದ ವಿಸ್ತಾರವೇ shri siddhanta shikhamani. ಅಂದ್ರೆ ಕೇವಲ ಮೂರು ಅಕ್ಷರಗಳ ಈ ಸೂತ್ರದೊಳಗೆ ಜಗದ್ಗುರು ರೇಣುಕಾಚಾರ್ಯ ನೇರವಾಗಿ ಉಪದೇಶ ಮಾಡಿದ ಸೂತ್ರವನ್ನೇ ಆ ಸೂತ್ರವನ್ನೇ ಆಧಾರವಾಗಿಟ್ಟುಕೊಂಡಿರ್ತಕ್ಕಂಥ ಜ್ಞಾನ ಇರ್ತಕ್ಕಂಥ ಶಿವಯೋಗಿ ಶಿವಾಚಾರ್ಯರು ಅದನ್ನು ವಿಸ್ತಾರ ಮಾಡ್ತಾ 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 ನೂರೊಂದು ಸ್ಥಳಗಳ ಮೆಟ್ಟುಗಳನ್ನು ಮಾಡಿ ಒಂದಲ್ಲ ಎರಡಲ್ಲ ಸುಮಾರು ಒಂದು ಸಾವಿರದ ನಾಲ್ಕುನೂರು ಶ್ಲೋಕಗಳನ್ನು ಬರೆದು ಈ ಪದವಿಧಿ ಸೂತ್ರದ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥ ಈಗ ನಮಗೆಲ್ಲ ಗುರುತಾಗ್ತದೆ. ಅದಕ್ಕೆ ಪದ್ವಿಧಿ ಸೂತ್ರ ಏನದಲ್ಲ, ಇದು ದಿವಸ ಭಾಳ ಕಡಿಮೆ ಇರೋದ್ರಿಂದ ದಿನ ಒಂದೊಂದು ಸೂತ್ರ ಹೇಳಬೇಕು. ಸೂತ್ರ ರೂಪದಲ್ಲಿ ಸೂತ್ರ ಉಪದೇಶ ಉಪದೇಶ ಮಾಡ್ತೀವಿ. ಮುಂದಿನ ದಿನಮಾನಕ್ಕೆ ಇದ್ರ ಬಗ್ಗೆ ಇದ್ರ ಪ್ರವಚನ ಕೊಡ್ತಾ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದಕ್ಕೆ ಮೊದಲನೇ ಸೂತ್ರ ಅಂದರೆ ಪರಮ ಪದವಿಯನ್ನು ಪಡ್ಕೊಳ್ಳೋದೇ ಮನುಷ್ಯ ಜೀವನದ ಪರಮ ಗುರಿಯಾಗಿರ್ತದೆ. ಅದನ್ನು ಪಡ್ಕೋಬೇಕಾದ್ರೆ ಅಂಥ ಅದಕ್ಕೆ ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಹೇಳ್ತಾರಲ್ಲ, ಆ ಪರಮ ಪದವಿಯನ್ನು ಪಡ್ಕೊಳ್ಳಿಕ್ಕೆ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಸದ್ಗುರುವಿಗೆ ಶರಣಾಗತನಾಗಿ ಅವನಿಂದ ದೀಕ್ಷಾದಿ ಸಂಸ್ಕಾರ ಪಡ್ಕೊಂಡು ಇಷ್ಟ ಪ್ರಾಣ ಭಾವಲಿಂಗಗಳನ್ನು ಪಡ್ಕೊಂಡು ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಪ್ರಾಣಲಿಂಗದ ಅನುಸಂಧಾನವನ್ನು ಮಾಡ್ತಾ ಶಿವೋಹಂ ಭಾವನೆ ಮಾಡ್ಕೊಂಡು ಭಾವಲಿಂಗ ಅನುಸಂಧಾನ ಮಾಡಿದ ಮೇಲೆ ನಮಗೆ ಒಂದು ನೂರ ಒಂದನೇ ಸ್ಥಳಕ್ಕೆ ಪರಮ ಪದವಿಯನ್ನು ಪಡ್ಕೊಂತಿರ್ತಕ್ಕಂಥದ್ದೇ ಈ ಪದ್ವಿಧಿ ಸೂತ್ರದ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ತಾತ್ಪರ್ಯ ಅನ್ನುವಂಥ ಮಾತನ್ನು ತಿಳಿಸಿ, ನಾಳೆಗೆ ವೃಷ್ಟಿ ಅನ್ನುವಂಥ ಸೂತ್ರ ಅಂದರೆ ಉಜ್ಜಯಿನಿ ಪೀಠದ ದಾರುಕಾಚಾರ್ಯರು ದಧೀಚಿ ಮಹರ್ಷಿಗೆ ಉಪದೇಶ ಮಾಡಿರ್ತಕ್ಕಂಥ ಸೂತ್ರ, ಅದರ ಬಗ್ಗೆ ನಾವೆಲ್ಲ ತಿಳ್ಕೊಳ್ಳೋಣ. ಅಂದರೆ ಈ ವರ್ಷದ ಈ ಐದು ದಿನಗಳ ಕಾರ್ಯಕ್ರಮದಲ್ಲಿ ಒಂದೊಂದು ಸೂತ್ರದ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಮುಂದೆ ಹೆಚ್ಚಿನ ಚಿಂತನೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ತಿಳಿಸಿ ಇವತ್ತಿನ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.